ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ಕೂಡ ಉನ್ನತ ಮಟ್ಟದ ಸಭೆಗೆ ಮುಂದಾಗಿದ್ರು. ಈಗ ಸಿಸಿಟಿವಿ ಕ್ಯಾಮೆರಾದಲ್ಲಿ ಕಾರಿನ ದೃಶ್ಯ ಸೆರೆಯಾಗಿದೆ. ಕಾರಿನಲ್ಲಿ ದೆಹಲಿಗೆ ಮೂವರು ಉಗ್ರರು ಎಂಟ್ರಿಯನ್ನ ಕೊಟ್ಟಿದ್ರು. ಪಕ್ಕಾ ಪ್ಲಾನ್ ಮಾಡಿಯೇ ದೆಹಲಿಗೆ ಬಂದಿದ್ರು. ಪಕ್ಕಾ ಪ್ಲಾನ್ ಅಂತ ಅಕ್ಟೋಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ಬಂದಿದ್ದು, ಓಕ್ಲಾ ಕೈಗಾರಿಕಾ ಪ್ರದೇಶದಲ್ಲಿ ಪ್ರತ್ಯಕ್ಷರಾಗಿದ್ರು. ವರ್ದಾರ್ಪುರ ಟೋಲ್ ಮೂಲಕ ದೆಹಲಿಗೆ ಬಂದಿದ್ರು. ಕಾರ್ ಎಲ್ಲಿಂದ ಬಂತು, ಬ್ಲಾಸ್ಟ್ ಆಗಿರುವಂತಹ ಕಾರ್ ಎಲ್ಲಿಂದ ಬಂತು, ಯಾವತ್ತು ಬಂತು, ಇದಕ್ಕೆ ಸಂಬಂಧಪಟ್ಟಂತಹ ದೃಶ್ಯಾವಳಿಗಳು ಈಗ ಲಭ್ಯವಾಗಿದೆ. ನಿನ್ನೆ ಘಟನೆ ನಡೀತಾ ಇದ್ದಂತೆ ಪೊಲೀಸರು ಮತ್ತೆ ತನಿಖಾ ತಂಡಗಳು ಮೊದಲು ಮಾಡಿದ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಈ ಕೆಂಪು ಕೋಟೆ ಆಗಿರ್ಬೋದು, ಚಾಂದಿನಿ ಚೌಕ್ ಆಗಿರ್ಬೋದು, ಈ ಪ್ರದೇಶಗಳಲ್ಲಿ ಸೆಕ್ಯೂರಿಟಿ ಜಾಸ್ತಿ ಇರುತ್ತೆ. ಜೊತೆಗೆ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಕೂಡ ಇರುತ್ತೆ. ಗಮನಿಸ್ತಾ ಇದ್ರಲ್ವಾ, ಇದೇ ಇದೇ ಕಾರ್ ಬ್ಲಾಸ್ಟ್ ಆಗಿರುವಂಥದ್ದು. ಸೊ ಈ ಕಾರ್ ಎಲ್ಲಿಂದ ಬಂತು, ಯಾರೆಲ್ಲ ಇದ್ರು, ಕಾರ್ ನಂಬರ್ ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ ಕಾರ್ ಯಾರದ್ದು ಅನ್ನೋದು ಕೂಡ ಕ್ಲಿಯರ್ ಆಗಿ ಗೊತ್ತಾಗ ಮೂರು ಜನ ಗಮನಿಸ್ತಾ ಇರ್ಬೋದು, ಡ್ರೈವರ್ ಮತ್ತಿಬ್ಬರು. ಇದೇ ಕಾರ್ ಮೂಲಕ ಬಂದಿದ್ದು ಅವರು. ಇದೇ ಕಾರ್ ಕೂಡ ಬ್ಲಾಸ್ಟ್ ಆಗಿರುವಂಥದ್ದು. ಅಂದ್ರೆ ಪಕ್ಕಾ ಪ್ರೀ ಪ್ಲಾನ್ಡ್, ಪಕ್ಕಾ ಪ್ರೀ ಪ್ಲಾನ್ಡ್ ಆಗಿ ನಡೆದಿರುವಂಥದ್ದು. I twenty car ಅದು.
Hyundai I
car ಬರುತ್ತೆ, ಗಮನಿಸ್ತಾ ಇರ್ಬೋದು. ಇದೇ ಕಾರು ಈಗ ಬ್ಲಾಸ್ಟ್ ಆಗಿರುವಂಥದ್ದು. ಅಂದ್ರೆ ಪಕ್ಕಾ ಪ್ಲಾನ್ಡ್ ಅಂತ ಗೊತ್ತಾಗ್ತಾ ಇದೆ. ಅಕ್ಟೋಬರ್ ಇಪ್ಪತ್ತ ಒಂಬತ್ತನೇ ತಾರೀಕು ದೃಶ್ಯಾವಳಿಯನ್ನ ಗಮನಿಸ್ತಾ ಇರ್ಬೋದು. ಎಸ್, ಮಾತನಾಡ್ತಾ ಇದ್ವಿ ಶಿವಲಿಂಗಯ್ಯ ಸರ್, ನಿನ್ನೆ ನೈಟಿಂದ ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇತ್ತು. ನಿನ್ನೆ ಏಕಾಏಕಿಯಾಗಿ ಕಾರ್ ಬ್ಲಾಸ್ಟ್ ಆಗ್ತಾ ಇದ್ದಂತೆ ಎಲ್ಲರೂ ಕೂಡ ಏನು ಅನ್ಕೊಂಡಿದ್ರು ಅಂದ್ರೆ, ನಾರ್ಮಲ್ ಆಗಿ ಏನಾದರೂ ಆಗಿರಬಹುದಾ ಅಂತ ಹೇಳಿ, Normal ಆಗಿ.
C N G explode.
ಬಟ್ ಹೋಗ್ತಾ ಹೋಗ್ತಾ ತೀವ್ರತೆ, ಅಂದ್ರೆ ಕಾರ್ ಬ್ಲಾಸ್ಟ್ ಆಗಿ ತೀವ್ರತೆ ನೋಡಿದಾಗ ಗೊತ್ತಾಯ್ತು, ಇಲ್ಲ ಸಮಥಿಂಗ್ ಏನೋ ನಡೆದಿದೆ ಅಂತ ಹೇಳಿ. ಬಟ್ ಈ ಎಲ್ಲಾ ದೃಶ್ಯಾವಳಿಗಳನ್ನ ನೋಡ್ತಾ ಇದೆ, ಇದು ಉಗ್ರ ಚಟುವಟಿಕೆ ಅನ್ನೋದಕ್ಕೆ ನೂರಕ್ಕೆ ನೂರು ಸತ್ಯ ಅನ್ಸುತ್ತೆ, ಉಗ್ರ ಚಟುವಟಿಕೆ ಆಗ್ತಾ ಇದೆ ಅಂತ ಹೇಳಿ.
ಖಂಡಿತ ಖಂಡಿತ.
ಇದ್ರ ನಡುವೆ ಈ ಪಹಲ್ಗಾಮ್ ದಾಳಿ ಆಗಿರ್ಬೋದು, ಆಪರೇಷನ್ ಸಿಂಧೂರ್, ಮತ್ತೆ ಕಳೆದ ಒಂದು ವಾರದಲ್ಲಿ ಸಾಕಷ್ಟು ಕಾರ್ಯಾಚರಣೆಗಳು ದೇಶದಲ್ಲಿ ಆಗ್ತಾ ಇತ್ತು. ಅಂದರೆ ವೈದ್ಯರನ್ನ ಅರೆಸ್ಟ್ ಮಾಡ್ತಾ ಇದ್ರು, ಒಂದಿಷ್ಟು ಭಯೋತ್ಪಾದಕ ಲಿಂಕ್ಗಳನ್ನು ಹೊಂದಿರೋರನ್ನ ಅರೆಸ್ಟ್ ಮಾಡ್ತಾ ಇದ್ರು, ಒಂದಿಷ್ಟು ಸ್ಫೋಟಕಗಳನ್ನು ವಶಕ್ಕೆ ಪಡೆದುಕೋತಾ ಇದ್ರು ಅಂತ ಹೇಳಿ. ಅಂದರೆ ಆಪರೇಷನ್ ಸಿಂಧೂರ ಬಳಿಕ ಭಯೋತ್ಪಾದಕರು ಕೂಡ ದೇಶದಲ್ಲಿ ಒಂದು ದೊಡ್ಡ ಕೃತ್ಯವನ್ನು ಎಸಗಲಿಕ್ಕೆ ಪ್ಲಾನ್ ಮಾಡಿದ್ರ ಅಂತ ಗೊತ್ತಾಗ್ತಾ ಇದೆ. ಏನು ಹೇಳ್ತೀರಿ, ಸಾಧ್ಯತೆಗಳಿತ್ತ ಅಂತ?
ಭಯೋತ್ಪಾದಕರು ಎಲ್ಲ ಸಮಯದಲ್ಲೂ ಚಟುವಟಿಕೆಯಿಂದಲೇ ಇರ್ತಾರೆ.
ಹ್ಮ್ ಹ್ಮ್
ಅದನ್ನು ನಾವೀಗ ಡಿನೇ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ನಮ್ಮ ಭದ್ರತಾ ವ್ಯವಸ್ಥೆಯಲ್ಲಿ ನಿನ್ನೆ ಘಟನೆಗೆ ಒಂದಷ್ಟು ಎಲ್ಲೋ ಒಂದಷ್ಟು ಜಾಗೃತಿ ತಪ್ಪಿದ್ದೀವಿ ಅಂತ ನನಗನ್ನಿಸ್ತಾ ಇದೆ.
ಹ್ಮ್.
ಅವರು ಶ್ರೀನಗರ ಜಮ್ಮು ಆ್ಯಂಡ್ ಕಾಶ್ಮೀರ್ ಕಾಶ್ಮೀರ್ ಪೊಲೀಸ್ನವ್ರು ಬಂದು ಫರೀದಾಬಾದಲ್ಲಿ ಅರೆಸ್ಟ್ ಮಾಡಿ ಆ ಡಾಕ್ಟರ್ ರೂಮಲ್ಲಿ ಎಷ್ಟು ಇಪ್ಪತ್ತು ಎರಡು ಸಾವಿರ ಚಿಲ್ಲರೆ ಕೆ ಜಿ ನಾ ಅಮೋನಿಯಂ ನೈಟ್ರೇಟ್ ಎಲ್ಲ ಸೀಸ್ ಮಾಡಿ ಎಲ್ಲ ಮಾಡೋದು.
ಹ್ಮ್
ಈ ಈಗ ಇಲ್ಲಿ ಬಂದಿರೋದು ಅಮೋನಿಯಂ ನೈಟ್ರೇಟ್, ಅಲ್ಲಿಂದಲೇ ಈ ಎಕ್ಸ್ಪ್ಲೋಸಿವ್ ಈಚೆ ಬಂದು ಎಕ್ಸ್ಪ್ಲೋಸಿವ್ ಈಚೆ ಬಂದಿದೆ.
ಹ್ಮ್ ಹ್ಮ್
ಈ ಕಾರ್ ಓನರ್ ಬಂದು ಹರಿಯಾಣ ಗುಡ್ಗಾಂವ್ನವನು, ಅವನ್ನ ಅರೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ಎಲ್ಲ ಇದನ್ನೆಲ್ಲ ನೋಡಿದಾಗ ನಮ್ಮ ಇಂಟೆಲಿಜೆನ್ಸು, ನಮ್ಮ ಯಾವಾಗಲೂ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳೋದು ನಾ ತಪ್ಪು.
ಹ್ಮ್
ಬಟ್ ಡೆಲ್ಲಿ ಪೊಲೀಸ್ ಎಲ್ಲೋ ಅಷ್ಟು ಚಟುವಟಿಕೆಯಿಂದ ಇರಲಿಲ್ಲ ಅಂತ ನನಗನ್ಸು, ನನ್ನ ಮನಸ್ಸಿಗೆ.
ಇಲ್ಲ, ನನಗನ್ನಿಸ್ತಾ ಇರುವಂಥದ್ದು ಬಿಹಾರ ಎಲೆಕ್ಷನ್ ಇದೆ ಸರ್. ಸಾಮಾನ್ಯವಾಗಿ ದೆಹಲಿ ಪೊಲೀಸರು ಯಾರು ಅಂತ ಹೇಳಿದ್ರೆ ಈ ಬಿಹಾರದವರು, ಉತ್ತರ ಪ್ರದೇಶದವರು ಜಾಸ್ತಿ ಇರ್ತಾರೆ, ಕರ್ನಾಟಕದವರು ಜಾಸ್ತಿ ಇರ್ತಾರೆ.
ಕರ್ನಾಟಕದವರು
ಅಂದ್ರೆ ಈ ಬಿಹಾರ ಎಲೆಕ್ಷನ್ ಸಂಬಂಧಪಟ್ಟಂತೆ ಒಂದಿಷ್ಟು ಪಡೆ ಆ ಕಡೆ ಹೋಗಿರ್ಬೋದು ಅಲ್ವಾ?
ಆಗ ಆಗಿರ್ಬೋದು ಆಗಿರ್ಬೋದು ಹ್ಞೂ
ಈ ರೀತಿ ಪ್ರಾಬ್ಲಮ್ ಅಂತ ಅದ ಟೈಮ್ ನೋಡಿ ಆಗಿರ್ಬೋದು ಅಂತ, ಪಕ್ಕ ಪ್ಲಾನ್ ಅಂದ್ರೆ ಟೈಮ್ ಆಗಿರ್ಬೋದು ಅಂತ ಹೇಳಿ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದ್ರೆ ನನ್ನ ಅನಿಸಿಕೆ ಪ್ರಕಾರ ಈಗ ಅವರು ಹೋಗಿ
ಸು ಬಿಡಿ ಬಿಡಿ, ಇಂಟೆ
ಹ್ಮ್ ಹ್ಮ್
ಡಾಕ್ಟರ್ ಮನೆಗೆ ಹೋಗಿ ಅಟ್ಯಾಕ್ ಮಾಡಿದ್ದಾರೆ, ಅದು ಇಂಟೆಲಿಜೆನ್ಸ್
ಇಂಟೆ ಇಂಟೆಲಿಜೆನ್ಸ್ ಫೈ
ಹ್ಮ್
ರಿಪೋರ್ಟ್ ಸಿಕ್ಕಿದೆ.
ಬಿಡಿ ಬಿಡಿ, ಸುಮ್ಮನೆ
ಹ್ಮ್
ಬಟ್ ಆದ್ರೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿ, ಅಲ್ಲಿಂದ ಆ ಮನೆಯಿಂದ
ಸುಮ್ಮನೆ ಇಂಟೆಲಿ
ಹ್ಮ್
ಡಾಕ್ಟರ್ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಹೋಗಿ ಎಲ್ಲೋ ಎಕ್ಸ್ಪ್ಲೋಸರ್ ಆಗಿರ್ಬೋದು ಅಂತ ಅನಿಸ್ತಾ ಇದೆ, ಮೇ ಮೇಲ್ನೋಟಕ್ಕೆ ಅನಿಸ್ತಾ ಇದೆ.
ಹ್ಮ್
It's not confirmed, ಅದು ಆಮೇಲೆ ಮುಂದಕ್ಕೆ ಗೊತ್ತಾಗ್ಬೋದು.
hmm ಹ್ಮ್ ಹ್ಮ್
ಬಟ್ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಕ್ಕಿರೋದಕ್ಕೇ ಅವ್ರ ಮನೆ ಮೇಲೆ ಎ ಟಿ ಎಸ್ನವ್ರು ಅಟ್ಯಾಕ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಂತೂ ಕ್ಲಿಯರ್. ಸೊ ಅವನು ಅಲ್ಲಿಂದ ಅದೇ ಡಾಕ್ಟರ್ ಇವತ್ತು ಎಕ್ಸ್ಪ್ಲೋಸರ್ ಅಲ್ಲಿ ಅದೇ ಬಾಂಬ್ ಬ್ಲಾಸ್ಟ್ ಮಾಡಿದ್ದಾನೆ, ಸೂಸೈಡ್ ಬಾಂಬರ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸೊ it's I think ಆ ರೀತಿ ನಡೆದಿ ನಡೆದಿರ್ಲೂಬಹುದು
ಹ್ಮ್ ಹ್ಮ್ ಓಕೆ, ನಾವೀಗ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಓಕೆ.
ಪುಲ್ವಾಮಾ ಆದಮೇಲೆ ಆತ್ಮಾಹುತಿ ಬಾಂಬರ್ ಇದೆ ನಮ್ಮ ಅಲ್ಲಿ ಅಲ್ಲಿ ನಾನು
ಹ್ಮ್ ಹ್ಮ್ ಆತ್ಮಾಹುತಿ ಬಾಂಬ್ ಇದೆ ಆಗಿರೋದು.
ಇದೆ.
ಹ್ಮ್
ಇವರಿಗೆ ಕೆಲವ್ರಿಗೆ ಗೊತ್ತಿರಲ್ಲ, ಒಂದಷ್ಟಕ್ಕೆ ನಾವೇ ನಾವು ನಮಗೆ ನಾವೇ ಸಮಾಧಾನ ಪಟ್ಕೋಬೇಕು.
ಹ್ಮ್
ಅದೇನು ಅಂದರೆ ನಮ್ಮ ದೇಶದಲ್ಲಿ ಅಷ್ಟಾಗಿ ಆತ್ಮಹತ್ಯೆ ಬಾಂಬರ್ಗಳು ಬಂದು ಪ್ರವೇಶ ಮಾಡಿಲ್ಲ,
ಹ್ಮ್
ಇತ್ತೀಚೆಗೆ.
ಹ್ಮ್ ಹ್ಮ್
ಹಿಂದಿನಿಂದಲೂ ಇಲ್ಲ.
ಹ್ಮ್
ಅದಕ್ಕೊಂದು ಎರಡು ಒಂದು ರಾಜೀವ್ ಗಾಂಧಿ ಹೋಗಿದ್ದು ಆತ್ಮಹತ್ಯೆ ಬಾಂಬರಿಂದ, ಇನ್ನೊಂದು ಪುಲ್ವಾಮಾ ಅವನ ಯಾರೋ ಒಂದು ಕಾರಲ್ಲಿ ಹೋಗಿ ಹೊಡೆದಿದ್ದು, ಇನ್ನೂ ಇನ್ನು ಒಂದೋ ಎರಡೋ ಆಗಿದೆ.
ಹ್ಮ್ ಹ್ಮ್
ಆದರೆ ಆ ಕ ನಮ್ಮ ದೇ ನಮ್ಮ ಬಾರ್ಡ್ರಿಂದ ಆ ಕಡೆ ಪಾಕಿಸ್ತಾನದ ಒಳಗಡೆ ಆ ಬಲೂಚಿಸ್ತಾನ್, ಖೈಬರ್ ಪಖ್ತೂನ್ವಾ ಅಲ್ಲಿ ಒಂದೇ ಸಮನೆ ಆತ್ಮಹತ್ಯೆ ಬಾಂಬರ್ಗಳು ಪಾಕಿಸ್ತಾನದ ಸೈನ್ಯದ ವಿರುದ್ಧ ಅಟ್ಯಾಕ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಬಲೂಚಿಸ್ತಾನ್ ನೋಡಿದ್ರೆ ಕಂಪ್ಲೀಟ್ ಅದೇ ಅದೇ ಚಟುವಟಿಕೆ ಕಾಣುತ್ತೆ ನಮಗೆ.
ಹ್ಮ್
ಸೊ ನಾವು ನೀವು ತುಂಬ ಭಯೋತ್ಪಾದ ಇಲ್ಲ, ಅಷ್ಟೊಂದಿಲ್ಲ ನಮ್ಮಲ್ಲಿ.
ಹ್ಮ್
ಇದು ಇದು ಎರಡು ನನ್ನ ನನ್ನ ಮಾಹಿತಿ ಪ್ರಕಾರ ಇದು ಎರಡನೇದು, ಪುಲ್ವಾಮಾ ಆದಮೇಲೆ ಇದು.
ಹ್ಮ್ ಹ್ಮ್
ಸೊ ಇದು ಒಂದಷ್ಟು ಆತಂಕಕಾರಿ ಅನ್ಸುತ್ತೆ.
ಹ್ಮ್
ಸೊ ಭಯೋತ್ಪಾದಕರು ಬರ್ತಾರೆ, ಮಿಲಿ ಮಿಲಿಟೆಂಟ್ಸ್ಗೂ ಭಯೋತ್ಪಾದಕರಿಗೂ ವ್ಯತ್ಯಾಸ ಇದೆ.
ಹ್ಮ್
ಅವರು ಬರ್ತಾರೆ, ಇವರು ಟ್ಯಾಕಲ್ ಮಾಡ್ತೀವಿ. ಈಗ ಒಬ್ಬ ಮಿಲಿಟೆಂಟ್ ನಮ್ಮ ದೇಶದೊಳಗಡೆ ಪಾಕಿಸ್ತಾನದಿಂದಲೋ ಅಥವಾ ಇಲ್ಲೋ ಬಂದರೆ ಮ್ಯಾಕ್ಸಿಮಮ್ ಅವ್ನ ಲೈಫ್ ಸ್ಪ್ಯಾನು ಆರು ತಿಂಗಳು.
ಹ್ಮ್
ನಮ್ಮ ಸೈನ್ಯ ಅವ್ನ ಆರು ತಿಂಗಳೊಳಗೆ ಆ್ಯಾವ್ರೇಜ್ ಅಂದರೆ ಅವ್ರ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡ್ರೆ ಆ್ಯಾವ್ರೇಜಲ್ಲಿ ಆರು ತಿಂಗಳಲ್ಲಿ ಅವ್ನು ಮುಗಿಸ್ಬಿಡ್ತಾರೆ, ಅವ್ನ ಲೈಫ್ ಸ್ಪ್ಯಾನೇ ಅಷ್ಟು.
ಹ್ಮ್ ಹ್ಮ್ ಹ್ಮ್
ಅದು ನಡೀತಾ ಇದೆ. ಸೊ ಈ ನಾನು ಯಾಕೆ ಈ ಭಯೋ ಇದು ಆತ್ಮಹತ್ಯೆ ಬಾಂಬರ್ದು ತುಂಬ ಅಪಾಯಕಾರಿ ಅಂದರೆ, ಇವ್ರು ಕಣ್ ತಪ್ಪಿಸಿ ನುಗ್ಗಿ ಬಂದರೆ ಹೆಂಗೆ ತಡೀತೀರಿ?
ಹ್ಮ್ ಹ್ಮ್
ಈಗ ನೀವು ಹೇಳ್ತಾರೆ ಕಾರ್ ಬಂತು, C C T V C C T V camera ಏನು ಮಾಡುತ್ತೆ? ಆ ಪೊಲೀಸ್ನವ್ರಿಗೆ ಆ ಪ್ರತಿಯೊಂದು ಸ್ಪಾಟಲ್ಲೂ ನಾ ಆ ಎಕ್ಸ್ಪ್ಲೋಸಿವ್ಗೆ ಚೆಕ್ ಮಾಡೋ ಇವಾಗ ನಾಯಿ ಅಥವಾ ಅವ್ರದ್ದು ಏನೋ ಅವ್ರದ್ದು ಇದು ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ.
ಹ್ಮ್ ಸಾಕ್ಷಿ ಸಿಗೋಡುತ್ತೆ ಅಷ್ಟೇ.
ಸೊ ಅದು ಲ್ಯಾಕ್. ನೀವು ಹೇಳ್ದಂಗೆ ಬಿಹಾರಕ್ಕೆ ಪೊಲೀಸ್ನವ್ರು ಹೆಚ್ಚಿಗೆ ಹೋಗಿ ಇಲ್ಲಿ ಪೊಲೀಸ್ ಕಡೆ ಫೋರ್ಸ್ ಕಡಿಮೆ ಆಗಿರಬೇಕು.
ಹ್ಮ್
ಸೊ ಇದೆಲ್ಲ ಆಗಿರಬೇಕು. ಆಮೇಲೆ ಪ್ರತಿಯೊಂದು ಕಾರ್ ಕಾರ್ನೂ ಅವರು ಎಕ್ಸ್ಪ್ಲೋಸಿವ್ಗೋಸ್ಕರ ಚೆಕ್ ಮಾಡೋಕ್ಕಾಗಲ್ವಲ್ಲ.
ಹ್ಮ್
ಎಷ್ಟು ಲಕ್ಷ ಕಾರಿದೆ ಡೆಲ್ಲಿಲಿ, ಬೆಂಗಳೂರಲ್ಲಿ ಎಷ್ಟು ಲಕ್ಷ ಇದೆ, ಪ್ರತಿಯೊಂದು ವೆಹಿಕಲ್ನೂ ಅವ್ರು ಹೆಂಗೆ ಚೆಕ್ ಮಾಡ್ತಾರೆ?
ಹ್ಮ್ ಹ್ಮ್
ಆಗ ರಿಪಬ್ಲಿಕ್ ಡೇಗೆ ಬರೋ ದಿವಸ ಎಲ್ಲ ಅಲ್ಲಿ ಅಲ್ಲೇ ಆಚೆ ಬಿಡ್ತಾರೆ, ಬರೋದು ನಾಲ್ಕನ್ನೂ ಚೆಕ್ ಮಾಡ್ತಾರೆ.
ಹ್ಮ್
ಈ ನೆನ್ನೆ ಹಂಗಾಗಿರ್ಲಿಲ್ವಲ್ಲ. ಅದು ಇದು ಬ್ಲಾಸ್ಟ್ ಆಗಿರೋದು ಏಕಾಏಕಿ ರೆಡ್ ಫೋರ್ಟ್ ಎದುರುಗಡೆ.
ಹ್ಮ್
ಆಮೇಲೆ ಬರೀ ಕಾರ್ನಲ್ಲಿ ಇದ್ದವ್ರು ಸತ್ತಿರಲಿಲ್ಲ, ಪಾಪ ಅವ್ರು ಯಾರೋ ನೋಡೋಕೆ ಹೋಗ್ತಾ ಇದ್ದವರು, ಬೈ ಬೈ ಸ್ಟ್ಯಾಂಡರ್ಸ್ ಅವ್ರು ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದವರೆಲ್ಲ ಸುಟ್ಟೋಗ್ಬಿಟ್ಟವ್ರೆ.
ಹ್ಮ್ ಹೌದು ಹ್ಮ್ ಹ್ಮ್
ಅವರೇ ಹನ್ನೊಂದು ಜನ ಅಂತ ಹೇಳ್ತಾರೆ, ಇನ್ನೂ ಜಾಸ್ತಿ ಆಗ್ಬೋದು. ಅದರಿಂದ ಈ ಇದು ಇನ್ನೂ ತನಿಖೆ ಮಟ್ಟದಲ್ಲೇ ಇದೆ.
ಹ್ಮ್
ನಾವು ವಿಪರೀತವಾಗಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದು ಸರಿಯಲ್ಲ.
ಹ್ಮ್ ಓಕೆ.